ಹಾಯ್, ಹಲೋ, ನಮಸ್ಕಾರ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. ಇಡೀ ವಿಶ್ವದ ಕ್ರೀಡಾಭಿಮಾನಿಗಳಿಗೆ ಇವತ್ತು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕುವ ಮುಖೇನ ಇಂಟರ್ನ್ಯಾಷನಲ್ ಟೆಸ್ಟ್ ಕ್ರಿಕೆಟ್ ಕರಿಯರ್ ಅಂತ್ಯಗೊಳಿಸಿದ್ದಾರೆ. ಸೊ ಹೀಗಾಗಿ ಕಿಂಗ್ ಕೊಹ್ಲಿ ಅಭಿಮಾನಿಗಳು ಬೇಸರ ತಂದಿರುವಂಥದ್ದು. ಸೊ ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ resource person with Guarantee News editor ಆದಂತಹ ಮಹೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಮಹೇಶ್ ಅವರೇ, ಯಾಕೆ ಸಡನ್ ಆಗಿ ರೋಹಿತ್ ಶರ್ಮಾ ನೆಕ್ಸ್ಟು ಇವರು ಈ ರೀತಿಯಾದಂಥ ನಿರ್ಧಾರ ತೆಗೆದುಕೊಂಡ್ರು ಅಂತ?
ಯಾವುದೇ ಒಬ್ಬ ಕ್ರಿಕೆಟ್ ಆಟಗಾರನ ಜರ್ನಿ ಅಂತ ನೋಡಿದ್ರೆ, ಒಂದು 15 ವರ್ಷ ಜರ್ನಿ ಅಂತ ಇಟ್ಕೊಂಡ್ರೆ, ಆ 10-15 ವರ್ಷ ಜರ್ನಿಯಲ್ಲಿ ಒಂದು 6-7 ವರ್ಷ ಪೀಕ್ ಅವರ್ ಅಂತ ಇರುತ್ತೆ. ಆ ಪೀಕ್ ಅವರ್ನ ಕೊಹ್ಲಿ ನೋಡ್ಬಿಟ್ಟಿದ್ದಾರೆ. ಯಾಕೆಂದರೆ ಈಗ ಅವರು ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟಿದ್ದು 2011ರಲ್ಲಿ, ಈಗ 2025 retirement. ಇನ್ ಬಿಟ್ವೀನ್ 2011ರಿಂದ 2019 ಇದೆಯಲ್ಲ, ಅದು ಒಬ್ಬ ಕ್ರಿಕೆಟರ್ನ ಪೀಕ್ ಅವರ್, ಪೀಕ್ನ ನೋಡ್ಬಿಟ್ಟಿದ್ದಾರೆ. 2011ರಿಂದ 2019ರವರೆಗೆ ವಿರಾಟ್ ಕೊಹ್ಲಿಯ ಅವರೇಜ್ ಹೆಂಗಿತ್ತು ಅಂತಂದರೆ 5-6 ಟೆಸ್ಟ್ಗೊಂದು ಸೆಂಚುರಿ. ಈ ಮನುಷ್ಯ ಬರೋದೇ ಸೆಂಚುರಿ ಹೊಡಿಯೋದಕ್ಕೇನೋ ಅನ್ನೋ ರೇಂಜಲ್ಲಿ ರನ್ ಮೆಷಿನ್, ಆ ರೇಂಜಲ್ಲಿ ಕ್ರಿಕೆಟ್ನ ಆಡ್ತಾ ಹೋದರು.
ಒನ್ ಟೈಪ್ ರನ್ ಮಷಿನ್ ಅಂತಾನೆ ಹೆಸರು.
ಒಂದು ಪ್ರತಿ ಮ್ಯಾಚಲ್ಲಿ ಹಾಫ್ ಸೆಂಚುರಿ, 100, ಫೀಲ್ಡಿಂಗ್ ಅಂತೂ ಅದ್ಭುತ, ಎಲ್ಲವೂ ಇಟ್ಕೊಂಡು 2011ರಿಂದ 2025ರವರೆಗಿನ ಕ್ರಿಕೆಟ್ ಜರ್ನಿ ತೊಗೊಂಡ್ರೆ, 2011ರಿಂದ 2019ರ ಜರ್ನಿಯನ್ನು ಒಂದು ಪಾರ್ಟ ತೊಗೊಂಡ್ರೆ, ಆಗ ಏನಂದರೆ 5ರಿಂದ 6 ಟೆಸ್ಟ್ಗೆ ಒಂದು ಸೆಂಚುರಿ ಗ್ಯಾರಂಟಿ.
ಅದ್ಭುತ ಬಿಡಿ.
27 ಸೆಂಚುರಿ ಹೊಡಿತಾರೆ 2011ರಿಂದ 2019. ಅದೇ 2019ರಿಂದ 2025 ಮಧ್ಯದಲ್ಲಿ ಹೆಚ್ಚು ಕಡಿಮೆ 2 ವರ್ಷ ಕೊರೋನಾ
ಏಳು ಬೀಳು ಆಯಿತು, ಕೆಲವೊಂದು ಫಾರ್ಮ್ ಕಳ್ಕೊಂಡ್ರು, ತಿರ್ಗಾ ಮತ್ತೆ ಫಾರ್ಮಿಗೆ ಬಂದರು.
ಬಿಟ್ಬಿಟ್ರೆ ಆ ಈ ನೆಕ್ಸ್ಟು 2020ರಿಂದ 2025 ಬರೀ 3 ಸೆಂಚುರಿ.
ಮೂರೇ ಸೆಂಚುರಿ ಬರ್ಸಿ
ಅಂದರೆ ಎಲ್ಲೋ ಒಬ್ಬ ವಿರಾಟ್ ಕೊಹ್ಲಿ ಏನೇ ರನ್ ಮಿಷನ್ ಅಂದ್ಕೊಂಡ್ರು ಕೂಡ ಅಭಿಮಾನಿಗಳಾಗಿ ಹಾಫ್ ಸೆಂಚುರಿಗೆ ತೃಪ್ತಿ ಪಡೋ ಆಟಗಾರ ಅಲ್ಲ.
ಅಲ್ಲ ಅಲ್ಲ,
ನಮಗೆ ಹೆಂಗೆ ಅಂದರೆ ವಿರಾಟ್ ಕೊಹ್ಲಿ ಹೋದ್ರು, ಕ್ರೀಸ್ಗೆ ಎಂಟ್ರಿ ಕೊಟ್ಟರು, ಬ್ಯಾಟ್ ಇಟ್ಕೊಂಡು ಹೋದ್ರು ಅಂದರೆ ಸೆಂಚುರಿ ಹೊಡೆದೇ ಬರಬೇಕು ಅನ್ನೋ ರೇಂಜಿನ ಎಕ್ಸ್ಪೆಕ್ಟೇಷನ್.
ಸೆಂಚುರಿ ಹೊಡೆದ್ರು ಇಲ್ಲ, ಮ್ಯಾಚ್ ಗೆಲ್ಸೇ ಬರ್ತಾರೆ.
ಹೌದು, ಅದ್ರ ಚೇಸಿಂಗ್ ಅಂತಂದರೆ that is a special.
ಮೊದಲೇ ಚೇಸಿಂಗ್ ಕಿಂಗ್ ಅಂತ ಎತ್ತಿದ ಕೈ.
So ಹಂಗಿದ್ದ ವಿರಾಟ್ ಕೊಹ್ಲಿ ಲಾಸ್ಟ್ ಒಂದು 5 ಇಯರ್ಸಲ್ಲಿ ಹೊಡೆದಿರೋದು 3 ಸೆಂಚುರಿ.
ಮೂರೇ ಸೆಂಚುರಿ.
ನಿಮಗೆ ಒನ್ ಡೇ ಕ್ರಿಕೆಟ್ನ ಬಿಟ್ಬಿಡಿ, T20 ಕ್ರಿಕೆಟ್ನ ಬಿಟ್ಬಿಡಿ,
T20ಯಲ್ಲಂತೂ ನಾವು ಈಗ ನೋಡ್ತಾ ಇದ್ದೇವೆ IPL ಸಖತ್ತಾಗಿ ಬ್ಯಾಟ್ ಬೀಸಿ
test ಕ್ರಿಕೆಟ್ನಷ್ಟೇ ನೋಡೋದಾದರೆ 3 ಸೆಂಚುರಿ. ಅದು ವಿರಾಟ್ ಕೊಹ್ಲಿಗೆ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾ ಇತ್ತು ಅನ್ಸುತ್ತೆ, ಎಲ್ಲೋ ನಾನು ಫಾರ್ಮ್ ಕಳ್ಕೊಂಡಿದ್ದೀನಿ, ನನಗೆ ಮೊದಲಿನ ಆಟ ಮಾಡೋಕ್ಕಾಗ್ತಾ ಇಲ್ಲ.
ಫೀಲ್.
ಸೊ ಹಾಗಾಗಿ ಪರ್ಸನಲಿ ಅಭಿಮಾನಿಗಳಿಗೆ ಏನೇ ಬೇಜಾರಿರ್ಬೋದು, but as a cricketer Virat Kohli ತಗೊಂಡಿರೋ ಡಿಸಿಷನ್ ಅವರಿಗೆ ಅವರ ಮಟ್ಟಿಗೆ ಸರಿ ಇದೆ ಅನಿಸ್ತದೆ.
ಬಟ್ BCCI ಅವರು ಒಂದು ಕಡೆ ಇದನ್ನು ಸ್ವಾಗತ ಮಾಡಿರಲಿಲ್ಲ ಮೊದಲಿಗೆ, ಬಟ್ ಅವರು ವೈಯಕ್ತಿಕ ನಿರ್ಧಾರ ಅಂತಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ಯಾವುದೇ ವಿಷಯದಲ್ಲಿ ಒಂದು ಔಟ್ ಆಫ್ the cricket ಅಂತ ನೋಡೋಕೆ ಹೋದರೆ ಒಂದು ಕ್ರಿಕೆಟ್ ಟೀಮ್ ಬೆಳಿಬೇಕು, ಸ್ಟ್ರಾಂಗಾಗಿ ಬೆಳಿಬೇಕು ಅಂದರೆ ಒಬ್ಬರಾದರೂ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಬೇಕು. ನಿಮಗೆ ಒಂದು ಎರ ಅಂತ ತಗೊಳ್ತಾ ಬಂದರೆ, ನಮಗಿಂತ ಹಿಂದಿನ ಎರ ತಗೊಂಡ್ರೆ ಸುನಿಲ್ ಗವಾಸ್ಕರ್, ಕಪಿಲ್ ದೇವ್ ಒಂದು ಎರ, ಅವರಿಬ್ಬರು ಇದ್ದರೆ ಸ್ಟೇಡಿಯಮಿಗೆ ಜನ ಬರ್ತಿದ್ರು.
ಒಂದೇ ಇರೋದು. ಸ್ಟೇಡಿಯಂ
ಅದಾದಮೇಲೆ ಒಂದು 20 years cricket, 20 and more than 20 years Tendulkar is the attraction.
Attraction,
ತೆಂಡೂಲ್ಕರ್ನ ನೋಡೋಕ್ಕೋಸ್ಕರ ಸ್ಟೇಡಿಯಮಿಗೆ ಬರೋರು.
ಸ್ಟೇಡಿಯಂ ಬರು
ಈ ಜನ್ರೇಷನಲ್ಲಿ ಇದ್ದಂತಹ ಸೃಷ್ಟಿಯಾದಂತಹ ಅದಾದಮೇಲೆ ತೆಂಡೂಲ್ಕರ್ ನಂತರ ಧೋನಿ ಬಂದರು. ಧೋನಿ ಮಿಸ್ಡ್ ಧೋನಿ, ತೆಂಡೂಲ್ಕರ್ ಎಕ್ಸಿಟ್ಟು, ಧೋನಿ ಸ್ಟಾರ್ ಆಗಿ ಬೆಳೀತಾ ಹೋದರು. ಧೋನಿಯನ್ನು ನೋಡ್ಲಿಕ್ಕೆ ಜನ ಬರೋಕ್ಕೆ ಶುರು ಹಚ್ಕೊಂಡ್ರು. ಸೇಮ್ ಧೋನಿ ಎಕ್ಸಿಟ್ ಟೈಮಲ್ಲಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಬ್ಬರು ಇದ್ದರು. ಸೊ ಅವರಿಬ್ಬರ ಆಟ ನೋಡಲಿಕ್ಕೆ ಜನ ಸ್ಟೇಡಿಯಮಿಗೆ ಬರ್ತಾಯಿದ್ರು. ಅಂದರೆ ಒಂದು ಕ್ರಿಕೆಟ್ ಬೆಳಿಬೇಕು ಅಂದರೆ BCCI ಏನಕ್ಕೆ ಇದು ಮಾಡುತ್ತೆ, ಒಪ್ಕೊಳ್ಳೋದಿಲ್ಲ ಅಂತಂದರೆ, ಅಟ್ ಎ ಟೈಮ್ ಒಬ್ಬ ಸ್ಟಾರ್ ಕ್ರಿಕೆಟರು ಕೊಹ್ಲಿ ಮತ್ತು ಧೋನಿ, ರೋಹಿತ್ ಶರ್ಮಾ ನಂತರ ಇನ್ನೊಬ್ಬ ಸ್ಟಾರ್ ಕ್ರಿಕೆಟರ್ ಇನ್ನೂ ಹುಟ್ಕೊಂಡಿಲ್ಲ.
ಇಟ್ಕೊಂಡಿಲ್ಲ.
ಆ ಸ್ಟಾರ್ ಕ್ರಿಕೆಟರ್ ಹುಟ್ಟೋದಕ್ಕೆ ಮುಂಚೆನೇ ಇತ್ತ ಕೊಹ್ಲಿನೂ retirement ಘೋಷಣೆ ಮಾಡಿದ್ದಾರೆ, ಇತ್ತ ರೋಹಿತ್ ಶರ್ಮನೂ retirement ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಒಬ್ಬ ಸ್ಟಾರ್ ಕ್ರಿಕೆಟರ್ ಅಂತ ಬೇಕು. ಎರಡನೇದು ಸೀನಿಯರ್ ಪ್ಲೇಯರ್ ಯಾರು ಅಂತ ಬಂದರೆ ಇಡೀ ತಂಡದಲ್ಲಿ ಕಮಾಂಡಿಂಗ್ ಇರಬೇಕು. ಅಂದರೆ ಸೀನಿಯರ್ ಅಂದರೆ ಬರೀ ಸೀನಿಯರ್ ಅಂತ ಅಲ್ಲ, ಕಮಾಂಡಿಂಗ್ ಇರಬೇಕು.
ಕಮಾಂಡ್ ಇಲ್ಲ ಇಲ್ಲ,
ಆ ಕಮಾಂಡಿಂಗ್ ಇದ್ದಂಥ ಆಟಗಾರರು ಇಬ್ಬರೂ ಕೂಡ ತಂಡದಿಂದ ಹೊರ ಹೋಗ್ತಾ ಇರೋವಾಗ, ರೋಹಿತ್ ಶರ್ಮಾ retirement ಘೋಷಣೆ ಮಾಡಿರೋವಾಗ ಅಫ್ಕೋರ್ಸ್ BCCI ಒಪ್ಪದೇ ಇರೋದಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ.
ಬಟ್ ಫಿಟ್ಟಾಗಂತೂ ಇದ್ರು ವಿರಾಟ್ ಕೊಹ್ಲಿ ಅವರು.
ಫಿಟ್ನೆಸ್ ವಿಚಾರದಲ್ಲಂತೂ ವಿರಾಟ್ ಕೊಹ್ಲಿಗೆ ನೋ ಬಡಿ ಚಾಲೆಂಜ್.
ಅವ್ರು 37 ಅನ್ಸೋದೇ ಇಲ್ಲ, ಅಷ್ಟೊಂದು ಫಿಟ್ ಆಗಿದ್ರು.
ಎಸ್, ನಿಮಗೆ ರೀಸೆಂಟಾಗಿ
T20ಲ್ಲೂ ಕೂಡ ಸಖತ್ತಾಗಿ ಬ್ಯಾಟ್ ಬೀಸ್ತಾರೆ. IPL ನೀವೇ ನೋಡ್ತಿರ್ಬೋದು, ಈಗ ಸಖತ್ತಾಗಿ ಬ್ಯಾಟ್ ಬೀಸ್ತಿದ್ದಾರೆ, ಸಾಕಷ್ಟು ಮ್ಯಾಚ್ಗಳು ಕೂಡ 50 ಹೊಡೆದಿರುವಂಥದ್ದು. ಬಟ್ ಇದು ಈ ಡಿಸಿಷನ್ ಸಡನ್ ಆಗಿ ಒಂದು ಶಾಕ್ ಅಂತಲೇ ಹೇಳ್ಬೋದು.
ನಿಮಗೆ ರೀಸೆಂಟ್ ಒಂದು ಮ್ಯಾಚು ಯಾವ ಟೀಮ್ ಮೇಲೆ ಅನ್ನೋದು ಮರ್ತಿದ್ದೀನಿ ನನಗೆ, 4 ರನ್ ಓಡಿನೇ ತಗೊಂಡಿದ್ರು ಅವರು
ಹೌದು, ಇದೇ ಲಾಸ್ಟು, ಇದೇ ಸೀಸನಲ್ಲೇ 4 ರನ್ ಓಡಿಸ್ಕೊಂಡಿರುವಂಥ.
ಇದೇ ಸೀಸನಲ್ಲಿ. ರೀಸೆಂಟ್ ಒಂದು 15 ಡೇಸ್ ಬ್ಯಾಕ್ ಅಂದ್ಕೊಳ್ತೀನಿ.
ದೇವದತ್ ಪಡಿಕಲ್ ಅವರಂತೂ ಓಡಿ ಓಡಿ ಸುಸ್ತೇ ಆಗ್ಬಿಟ್ಟಿದ್ರೇನು,
ಹೌದು, ಅವ್ರಿಗಿಂತ ಹೆಂಗೋ ಅಂದರೆ ಅಷ್ಟು ಫಿಟ್ ಇದ್ದಾರೆ.
ಫಿಟ್ ಇದ್ದಾರೆ.
ಆ ಫಿಟ್ನೆಸ್ ಬಗ್ಗೆ ಅಂತೂ ಕೊಹ್ಲಿಗೆ ಚಾಲೆಂಜ್ ಮಾಡೋಕ್ಕಾಗಲ್ಲ.
ಹ್ಞೂ
ಫೀಲ್ಡಿಂಗ್ ಅದೊಂಥರ ಸಿಂಹ ಅದು.
ಹ್ಞೂ
ನೀವು ಬೌಂಡ್ರಿಯಿಂದ ಓಡ್ ಬಂದ್ಬಿಟ್ಟು ಬಾಲನ್ನು ಹಿಡಿದು ಡೈರೆಕ್ಟ್ ವಿಕೆಟಿಗೆ ಥ್ರೋ ಮಾಡುವಂಥ ಕೆಪಾಸಿಟಿ ಇರುವ ಕೆಲವೇ ಕೆಲವು ಪ್ಲೇಯರ್ಸು.
ಒಂದು ಟೈಪಲ್ಲಿ ವಾರ್ ರೀತಿಯಲ್ಲೇ ಆಡ್ತಾರೆ ಅವ್ರ ಮೈದಾನದಲ್ಲಿ.
ಹೌದು ಹೌದು. ಈಗ ನಿಮಗೆ
ಅವ್ರಿಗೆ ಯಾರಾದರೂ ಟಾರ್ಚರ್ ಕೊಟ್ಟರೆ ಅದಕ್ಕೆ ಮುಟ್ಟು ನೋಡ್ಕೊಳ್ಳೋಂಗೆ ಉತ್ತರ ಕೊಡೋವರೆಗೂ ಇವ್ರು ಬಿಡೋದಿಲ್ಲ.
ಹೌದು, ನಿಮಗೆ ಕೊಹ್ಲಿ ಇಷ್ಟ ಆಗ್ತಿದ್ದೆ ಆ ಕಾರಣಕ್ಕೆ ಅಭಿಮಾನಿಗಳಿಗೆ. ನೀವು ಕೊಹ್ಲಿನಷ್ಟೇ ಕೆಣಕಬೇಕಾಗಿರಲಿಲ್ಲ, ಟೀಮ್ ಇಂಡಿಯಾದ ಒಬ್ಬ ಆಟಗಾರನ ಕೆಣಕಿದ್ರು ಕೂಡ ರಿಯಾಕ್ಷನ್ ಬೇರೆಯೇ ಇರೋದು ಕೊಹ್ಲಿದು.
ಸೊ ಒಂದು ಅಗ್ರೆಸಿವ್ನೆಸ್ ಇರ್ತಿತ್ತು ಆ ಮ್ಯಾಚಲ್ಲಿ. ಕೆಣಕಿದ್ರು ಕೂಡ ಅವರು ರಿಯಾಕ್ಟ್ ಮಾಡ್ತಿದ್ರು ಅದಕ್ಕೆ.
ನಿಮಗೆ ಅದು ಎಕ್ಸಾಂಪಲ್ ಅಂದರೆ ಶುಭ್ಮನ್ ಗಿಲ್ನ ಕೆಣಕಿದಾಗಲೂ, ಸಿರಾಜು, ಯಾರನ್ನ ಕೆಣಕ್ಲಿ ರೋಹಿತ್ ಶರ್ಮಾ ರಿಯಾಕ್ಷನ್ ಹಂಗೇನೆ.
ಹಾಂ, ಶುಭ್ಮನ್ ಗಿಲ್ ಸಿರ. ಬಟ್ ಲಾಸ್ಟ್ ವೆಸ್ಟ್ ಇಂಡೀಸ್ ಒಬ್ಬ ಬೌಲರು, ಅವ್ರೀಗ ಎಲ್ಲಿದ್ದಾರೆ ಕಾಣಿಸ್ತಾನೆ ಇಲ್ಲ ಅವರು.
ರೋಹಿತ್ ಶರ್ಮಾ ಹೌದು,
ಅವರಿಗೆ ಆ ಸ್ಟೇಡಿಯಮಲ್ಲೇ 6/6 ಸ್ಟಿಕ್ಕರ್ ಕಿತ್ತವ್ರ ಹಾಗೆ ಒಂದು ಮಾರ್ಕ್ ಮಾಡಿ.
ಅದು ಒನ್ ಡೇ ಕ್ರಿಕೆಟಲ್ಲಿ ಆಗಿದ್ದಿದ್ದು.
ಹಾಂ,
ಬಟ್ ಆ ಒಂದು ಸ್ಟೇಡಿಯಮಲ್ಲಿ ಒಂದು ಝೀಲ್ ತರ್ತಾ ಇದ್ದಂತಹ ಕ್ರಿಕೆಟರ್ ಅವರು ವಿರಾಟ್ ಕೊಹ್ಲಿ. ನಿಮಗೆ ರೋಹಿತ್ ಶರ್ಮಾ ಒಂದು ಸೋಬರ್ ಕ್ಯಾರೆಕ್ಟ್ರು. ನಿಮಗೆ ಬ್ಯಾಟಿಂಗಲ್ಲಿ ಅಷ್ಟೇ ಅಬ್ಬರ ನೋಡ್ಬೋದು ನೀವು ರೋಹಿತ್ ಶರ್ಮಾದು.
ಹ್ಞೂ ಹೌದು. ಬಟ್ ವಿರಾಟ್ ಕೊಹ್ಲಿ ಅವ್ರು ಬೌಲಿಂಗು ಹಾಕ್ತಿದ್ರಲ್ಲ, ಬೌಲಿಂಗು ಹಾಕ್ತಿದ್ರು ವಿರಾಟ್ ಕೊಹ್ಲಿ ಅವರು.
ಫೀಲ್ಡಿಂಗ್ ಬಂದರೆ ಈ ಸ್ಕೂಲ್. ಹೌದು, ನಿಮಗೆ ರೋಹಿತ್ ಶರ್ಮಾ ರಿಟೈರ್ಡ್ ಆಗಿ ಸ್ವಲ್ಪ ದಿನ ಆಗಿದೆ. ನೆಕ್ಸ್ಟು ತೆಂಡೂಲ್ಕರೇ ಬರುತ್ತೆ. ವಿರಾಟ್ ಕೊಹ್ಲಿ ರಿಟೈರ್ಡ್ ಆಗಿದೆ. ಆ್ಯಂಡ್ ಎಗೈನ್ ವಿರಾಟ್ ಕೊಹ್ಲಿ ಮತ್ತು ಹೇಳ್ಬೇಕಾ ತೆಂಡೂಲ್ಕರ್ ಏನು ಪದೇ ಪದೇ ಬರ್ತಾರೆ ಅಂದರೆ, ತೆಂಡೂಲ್ಕರ್ is ಶತಮಾನಕ್ಕೊಬ್ಬ ಅಂತಹ Cricketer,
ಹಾಂ ಹೌದು, ಅದು ಮಾತ್ರ ನಿಜ. Cricket god of cricket ಅಂತಲೇ ಕರೀತಾರೆ ಸರ್.
god of cricket, god. ನಿಮಗೆ ಕೊಹ್ಲಿ ಅಂತ ಬಂದರೆ is a cricketer of the generation.
Generation, ಹೌದು ಹೌದು.
ಜನ್ರೇಷನ್ಗೆ ಒಬ್ಬೊಬ್ಬರು ಸಿಗ್ತಾ ಹೋಗ್ತಾರೆ ಆ ಥರ ಕ್ರಿಕೆಟರು.
ಬಟ್ ನಮ್ಮ ಇಂಡಿಯನ್ಸಲ್ಲಿ ಸುನಿಲ್ ಗವಾಸ್ಕರ್ ಅವರಾಗಿರ್ಬೋದು, ಕಪಿಲ್ ದೇವ್ ಅವರಾಗಿರ್ಬೋದು, ಅದಾದ ಬಳಿಕ ಸಚಿನ್ ತೆಂಡೂಲ್ಕರು, ರಾಹುಲ್ ದ್ರಾವಿಡ್ ಅವರು, ಹೀಗೆ ಒಂದು ಎರ ಕಂಟಿನ್ಯೂ ಆಗಿ ಬಂದೇ ಇದೆ.
ಹೌದು
ಎಲ್ಲೂ ಫ್ಲಾಪ್ ಆಗಿಲ್ಲ. ಶ್ರೀಲಂಕಾ ಟೀಮ್ ಹಾಗೆ ಫ್ಲಾಪ್ ಆಗಿಲ್ಲ. ಯಾಕಂದರೆ ಜಯಸೂರ್ಯ, ಜಯವರ್ಧನೆ ಅವರು ಯಾವಾಗ ಆಟ ನಿಲ್ಲಿಸಿ retirement ಕೊಟ್ಟರು, ಆವಾಗಿಂದ ಶ್ರೀಲಂಕಾ ತಂಡ ಒಂದು ಕಡೆ ತೀರಾ ಕಳಪೆ ಆಗಿಬಿಡ್ತು. ಬಟ್ ನಮ್ಮ ಇಂಡಿಯನ್ಸಲ್ಲಿ ಹಾಗಿಲ್ಲ, ಇಂಡಿಯನ್ ಆಟಗಾರರಲ್ಲಿ ಆ ರೀತಿ ಇಲ್ಲ. ಇಂಡಿಯನ್ ಆಟಗಾರರಲ್ಲಿ ಪ್ರತಿಯೊಬ್ಬ ಒಬ್ಬನಾದರೂ ಮತ್ತೊಬ್ಬ ಹುಟ್ಕೊಳ್ತಾನೆ ವಿರಾಟ್ ಕೊಹ್ಲಿ ಅಂತವನು.
ಹೌದು. ನಿಮಗೆ ಏನಂತಂದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ, ಒನ್ ಡೇ ಕ್ರಿಕೆಟ್ನಲ್ಲೂ ಆಗಲಿ, ಟೆಸ್ಟ್ ಕ್ರಿಕೆಟ್ ಆಗಲಿ, ಯಾವುದೇ ಕ್ರಿಕೆಟ್ ಆಗಲಿ, ನಾಲ್ಕನೇ ಕ್ರಮಾಂಕ is very important.
ಹೌದು, ಮಿಡಲ್ ಆರ್ಡರ್ ಯಾವತ್ತಲೂ ಇಂಪಾರ್ಟೆಂಟೇ.
ಯಾವತ್ತು ನಿಮಗೆ ಆ ಮಿಡ್ಲ್ ಆರ್ಡರ್ಗೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಒಂದು ಸ್ಟೆಬಿಲಿಟಿ ತಂದುಕೊಟ್ಟಿದ್ದು ತೆಂಡೂಲ್ಕರ್.
ತೆಂಡೂಲ್ಕರ್,
ಆ ತೆಂಡೂಲ್ಕರ್ ಸ್ಥಾನವನ್ನು ತುಂಬೋದು ಅಷ್ಟು ಸುಲಭ ಅಲ್ಲ.
ಹೌದು.
ನಿಮಗೆ ಇವತ್ತಿಗೂ ಕೂಡ ಒನ್ ಡೇ ಕ್ರಿಕೆಟಲ್ಲಿ ಯುವರಾಜ್ ಸಿಂಗ್ ಹೋದ ನಂತರ ಮೊನ್ನೆ ಮೊನ್ನೆ ಶ್ರೇಯಸ್ ಅಯ್ಯರ್ ಬರುವವರೆಗೆ ಒನ್ ಡೇ ಕ್ರಿಕೆಟ್ನಲ್ಲಿ ಆ ಸ್ಥಾನ ಫಿಲ್ ಆಗೇ ಇರಲಿಲ್ಲ.
ಹಾಂ ಹೌದು. ಇಲ್ಲ ಇಲ್ಲ ಇಲ್ಲ.
ಯುವರಾಜ್ ಸಿಂಗ್ ಹೋಗಿ ಅದು ಹೆಚ್ಚು ಕಡಿಮೆ ದಶಕ ಆಗ್ತಾ ಬಂತು. ಆ ಥರ ಇರುತ್ತೆ ಟೆಸ್ಟ್ ಕ್ರಿಕೆಟ್ನಲ್ಲಿ. It's very huge. ನಿಮಗೆ ಆ ತೆಂಡೂಲ್ಕರ್ನಂಥ ಒಬ್ಬ ದಿಗ್ಗಜ ಆಟಗಾರನ ನಾಲ್ಕನೇ ಕ್ರಮಾಂಕ ತುಂಬೋದಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ.
ಹಾಂ ಇಲ್ಲ ಇಲ್ಲ.
ಬಟ್ ಅಷ್ಟು ನಿಮಗೆ ಇನ್ನೊಂದು ಸರ್ಪ್ರೈಸ್ ತೆಂಡೂಲ್ಕರ್ದು ಏನಂತಂದರೆ, ವಿರಾಟ್ ಕೊಹ್ಲಿ 2011ಕ್ಕೆ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಆಗ್ತಾರೆ.
ಹೌದು,
ನಿಮಗೆ ರೋಹಿತ್ ಶರ್ಮಾ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಆಗೋದು, ತೆಂಡೂಲ್ಕರ್ ಎಕ್ಸಿಟ್ ಆಗೋದು ಒಂದೇ ಮ್ಯಾಚಲ್ಲಿ.
ಒಂದೇ ಮ್ಯಾಚ್. ಹೌದು, ಮ್ಯಾಚ್ 2011ರಲ್ಲಿ ವೆಸ್ಟ್ ಇಂಡೀಸ್ ಮೇಲೆ ಆ ಎಂಟ್ರಿ ಆಗಿದೆ 2011.
2013ರ ಮ್ಯಾಚು ವೆಸ್ಟ್ ಇಂಡೀಸ್ ಮೇಲೆ ಏನಾಗುತ್ತೆ ಅಲ್ಲ, ಇದು ವಿರಾಟ್ ಕೊಹ್ಲಿ ಎಂಟ್ರಿ ಆಗೋದು 2011 ವೆಸ್ಟ್ ಇಂಡೀಸ್ ಮೇಲೆ, ರೋಹಿತ್ ಶರ್ಮಾ ಎಂಟ್ರಿ ಕೂಡ ವೆಸ್ಟ್ ಇಂಡೀಸ್ ಮೇಲೇ.
ಹಾಂ ಹಾಂ, ವೆಸ್ಟ್ ಇಂಡೀಸ್ 2013.
ಅದು ತೆಂಡೂಲ್ಕರ್ ವಿದಾಯದ ಮ್ಯಾಚು.
ಹ್ಞೂ, ಲಾಸ್ಟ್.
ತೆಂಡೂಲ್ಕರ್ ಲಾಸ್ಟ್ ಮ್ಯಾಚಲ್ಲಿ ರೋಹಿತ್ ಶರ್ಮಾಗೆ ಎಂಟ್ರಿ ಆಗ್ತಾರೆ. ನಿಮಗೆ ರೋಹಿತ್ ಶರ್ಮಾ retirement ಅನೌನ್ಸ್ ಮಾಡುವಾಗ ತೆಂಡೂಲ್ಕರ್ ಒಂದು ಟ್ವೀಟ್ ಮಾಡಿದರು, ನನ್ನ ಕೊನೆಯ ಮ್ಯಾಚ್ನಲ್ಲಿ ನಿನಗೆ ಕ್ಯಾಪ್ ಕೊಟ್ಟಿದ್ದ ನೆನಪು ಇನ್ನೂ ಇದೆ, ಅಲ್ಲಿ ರಿಟೈರ್ಡ್ ಆಗಿಬಿಟ್ಟಿದ್ಯಾ, ಇನ್ನು ಮೊನ್ನೆ ಇನ್ನೂ ನಿನ್ನ ಜೊತೆ ಇದನ್ನು ಚೇಂಜ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡಿದ್ದೆ, ಸ್ಟೇಡಿಯಮಲ್ಲಿದ್ದೆ, ಇವಾಗ ರಿಟೈರ್ಡ್ ಆಗಿಬಿಟ್ಟಿದ್ಯಾ ಅಂತ ಹೇಳ್ಕೊಂಡಿದ್ರು. ಅಂದರೆ ಎರಡು ಎರ, ತೆಂಡೂಲ್ಕರ್ ಸ್ಥಾನವನ್ನು ತುಂಬಿದ ಆಟಗಾರ ವಿರಾಟ್ ಕೊಹ್ಲಿ, ತೆಂಡೂಲ್ಕರ್ retirement ಆದ ದಿನದಿಂದ ಅದೇ ಮ್ಯಾಚ್ನಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟ ಇನ್ನೊಬ್ಬ ಆಟಗಾರ ರೋಹಿತ್ ಶರ್ಮಾ. ಆ ಇಬ್ಬರೂ ಕೂಡ ವಿತಿನ್ ಅ ವೀಕ್ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ನಿಮಗೆ ಇಲ್ಲಿ ಇನ್ನೊಂದು ಸರ್ಪ್ರೈಸ್ ಏನಂದರೆ, ಇದೇ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ T20 cricket world cup ಗೆದ್ದ ದಿನನೇ ಇಬ್ಬರು ನಾವು ಇನ್ನು ಮುಂದೆ ಆಡಲ್ಲ ಅಂತ T20 ಜಡೇಜಾನು retirement ಕೊಟ್ಟರು.
ಹೌದು, ಆಡ ಜಡೇಜಾ ಅವರು ಕೊಟ್ಟರು, ರೋಹಿತ್ ಶರ್ಮಾನು ಕೊಟ್ಟರು, ವಿರಾಟ್ ಕೊಹ್ಲಿ ಅವರು ಸಡನ್ನಾಗಿ ಮೂರು ಜನ ಕೊಟ್ಟಿದ್ದು ಅದೊಂದು ಎಲ್ಲೋ ಒಂದು ಕಡೆ ಹೊಡೆತ ಬಿತ್ತು.
ಈಗ
ಬಟ್ IPL T20 ಸಖತ್ತಾಗಿ ಆ ಬ್ಯಾಟ್ ಬೀಸ್ತಿದ್ದಾರೆ ವಿರಾಟ್ ಕೊಹ್ಲಿ ಅವರು, ರೋಹಿತ್ ಶರ್ಮಾ ಅವರು.
ಹೌದು ಹೌದು, ಇಬ್ಬರು ಬೀಸ್ತಾ ಇದ್ದಾರೆ. ನಿಮಗೆ ರೋಹಿತ್ ಶರ್ಮಾ ನಿಮಗೆ ಯಾವತ್ತು ಈವನ್ IPLನೆಲ್ಲೇ ನೋಡ್ಕೊಂಡ್ಬಂದರೂ ಕೂಡ ರೋಹಿತ್ ಶರ್ಮಾ ಅದ್ಭುತ, ರನ್ ಮಿಷಿನ್ನು ಆ ರೇಂಜಲ್ಲಿ ಇಲ್ಲ, ಬಟ್ ಒಂದು ಸ್ಟ್ಯಾಂಡರ್ಡ್ ಆಗಿ 400+ ಹೊಡ್ಕೊಂಡೇ ಬರ್ತಾ ಇದ್ದಾರೆ.
ಹೌದು, ಸ್ಟ್ಯಾಂಡರ್ಡ್ ಆಗಿ, ಹೌದು. ಬಟ್ ಸ್ಟಾರ್ಟಿಂಗ್ ಒಂದು 4-5 ಮ್ಯಾಚಲ್ಲಿ ಫ್ಲಾಪ್ ಆದರು.
5 ಕಪ್.
ಅದಾದಮೇಲೆ ಬುಮ್ರಾ ಎಂಟ್ರಿ ಕೊಟ್ಟಿದ್ದೆ, ಅವ್ರು ಲಕ್ ಹೊಡಿತೇನೋ ಗೊತ್ತಿಲ್ಲ.
ಹೌದು, ಅದು IPL.
ಆಮೇಲೆ
Test cricket ಹಂಗಲ್ಲ, ಟೆಸ್ಟ್ ಕ್ರಿಕೆಟ್ನ ನಿಂತಾಡಬೇಕು.
ನಿಂತಾಡ್ಬೇಕು 3-3 ದಿನ, 2-2 ದಿನ ನಿಲ್ಲೋದಂದರೆ ಅದು.
3, 5, 5 ದಿನ, 5 ದಿನ ಸ್ಟೆಪ್.
ಅದಕ್ಕೆ ರಾಹುಲ್ ದ್ರಾವಿಡ್ ಅವ್ರನ್ನ ವಾಲ್ ಆಫ್ the ಗ್ರೌಂಡ್ ಅಂತಲೇ ಕರಿತಿದ್ರು ಇಂಡಿಯಾದ್ದು.
ಹೌದು ಹೌದು. ಇಷ್ಟೆಲ್ಲ ಆಗಿ ಹಾಗೆ ನೋಡ್ಕೊಂಡ್ರೆ ಟೆಸ್ಟ್ ಕ್ರಿಕೆಟಲ್ಲಿ, ಒನ್ ಡೇ ಕ್ರಿಕೆಟ್ನಲ್ಲಿ is the Rohit ಶರ್ಮಾದ ಕೆಪಾಸಿಟಿ ಬೇರೆ.
ರೋಹಿತ್ ಶರ್ಮಾ, ಹೌದು, ಬೇರೆ.
ಬಟ್ ಟೆಸ್ಟ್ ಕ್ರಿಕೆಟ್ನಲ್ಲಿ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ಹತ್ರ ಕೂಡ ಬರಲ್ಲ. That is a reality.
But Rohit Sharma ಅವ್ರು 50-50ನೂ T20 ಆಡ್ದಂಗೆ ಆಡ್ತಿದ್ರು.
ಹೌದು ಹೌದು.
ಟೆಸ್ಟ್ನೂ ಅದೇ ರೀತಿ ಆಡ್ತಾರೆ ಅವರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ.
ಆದರೆ ಅಂದರೆ ಒಂದು ಓಪನಿಂಗ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಓಪನಿಂಗಿಗೆ ಸೆಹ್ವಾಗ್ ಹೋದ ನಂತರ ಆ ಒಂದು ಅಗ್ರೆಷನ್ ತಂದು ಕೊಟ್ಟಿದ್ದು ರೋಹಿತ್ ಶರ್ಮಾ ಓಪನಿಂಗ್ ಬ್ಯಾಟ್ಸ್ಮನಲ್ಲಿ.
ಒಂದು ಏನು ಪವರ್ ಪ್ಲೇಯಲ್ಲಿ ಒಂದು ಒಳ್ಳೆ ಸ್ಕೋರ್ ತಂದು ಕೊಟ್ಟು ಹೋಗ್ತಾರೆ ಆ್ಯಕ್ಚುಲಿ. ಹಾಂ, ಆ ಒಂದು ಜಾಗ ತುಂಬಿದ ಅವರೇ, ಹೌದು ಬಿಡಿ, ಅದು ಮಾತ್ರ ಸತ್ಯ.
ಆದರೆ ವಿರಾಟ್ ಕೊಹ್ಲಿ ಹಂಗಲ್ಲ, ಸ್ಟೆಬಿಲಿಟಿ. ಯಾಕೆಂದರೆ ಬೇಗ ಓಪನಿಂಗ್ ಒಳ್ಳೆ ಬ್ಯಾಟಿಂಗ್ ಆಗಿ ಒಳ್ಳೆ ಓಪನಿಂಗ್ ಪಾರ್ಟ್ನರ್ಶಿಪ್ ಬಂದ್ಬಿಡ್ತಾ ನಾಲ್ಕನೇ ಕ್ರಮಾಂಕದಲ್ಲಿ ಬರೋನಿಗೆ ಸ್ಕೋರನ್ನು ಜಾಸ್ತಿ ಮಾಡೋ ಜವಾಬ್ದಾರಿ ಇರುತ್ತೆ.
ಹ್ಞೂ, ಹೌದು.
ವಿಕೆಟ್ ಬಿದ್ದು ಮತ್ತೆ ಆಡ್ ಬೇಗ ಬಂದ್ರಾ ಇಡೀ ಟೀಮ್ನ ನೆಕ್ಸ್ಟ್ ಇನ್ ಬಿಟ್ವೀನ್ the ಇದು ಇಡೀ ಟೀಮ್ನ ಸ್ಟ್ಯಾಂಡ್ ಮಾಡೋ ಒಂದು ಇದಿರುತ್ತೆ.
ಬಟ್ ಅವ್ರು ಯಾವ ಮ್ಯಾಚ್ ಆಡಿದ್ದಾರೆ, ಯಾವ ಮ್ಯಾಚಲ್ಲಿ ಸೆಂಚುರಿ ಬಾರಿಸಿದ್ದಾರೆ, ಯಾವ ಮ್ಯಾಚಲ್ಲಿ 50 ಬಾರಿಸಿದ್ದಾರೆ, ಬಟ್ ಆ ಮ್ಯಾಚ್ಗಳೆಲ್ಲ ಗೆಲ್ತಾನೆ ಬಂದಿದೆ ವಿರಾಟ್ ಕೊಹ್ಲಿ ಅವರು.
ಹೌದು,
ಸೊ ಅದೊಂದು ವಿರಾಟ್ ಕೊಹ್ಲಿ ಅವ್ರ ಹತ್ರ ಒಂದೇನೋ ಅದೃಷ್ಟ ಬೇರೆಯೇ ಅವ್ರದ್ದು.
ನಿಮಗೆ ವಿರಾಟ್ ಕೊಹ್ಲಿ ಆಟಗಾರನಾಗೋದ್ರು ಟೆಸ್ಟ್ ಕ್ರಿಕೆಟ್ನಲ್ಲಿ ಚಾಂಪಿಯನ್ಶಿಪ್ ಆಗದೆ ಹೋಗ್ಬೋದು.
ಹ್ಞೂ
ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ನ ವಿರಾಟ್ ಕೊಹ್ಲಿ ಗೆದ್ದಿಲ್ಲದೆ ಇರ್ಬೋದು.
ಹ್ಞೂ ಹ್ಞೂ South Africa, New Zealand, Australia
ಸೇನಾ ಕಂಟ್ರಿ ಅಂತ ಕರಿತೀವಿ ನಾವು, ಯಾವುದು South Africa, England, New Zealand and Australia. ಆ ದೇಶಗಳಲ್ಲಿ, ಆ ನಾಲ್ಕು ದೇಶಗಳಲ್ಲಿ ಭಾರತೀಯ ಟೆಸ್ಟ್ ಕ್ರಿಕೆಟ್ಗೆ ಒಂದು ಹೊಸ ಝೀಲ್ ತಂದು ಕೊಟ್ಟಿದ್ದು, ಗೆಲ್ಲಬೇಕು ಅನ್ನೋ ಉತ್ಸಾಹ ತುಂಬಿಕೊಟ್ಟಿದ್ದು ಅದು ವಿರಾಟ್ ಕೊಹ್ಲಿ.
ಹುಮ್ಮಸ್ ತಂದು ಕೊಟ್ಟಿರೋದು. ಓಕೆ, ವಿರಾಟ್ ಕೊಹ್ಲಿ, ಹೌದು ಸರ್.
ವಿರಾಟ್ ಕೊಹ್ಲಿ ಅವರೊಬ್ಬರೇ ಅಗ್ರೆಷನ್ ಅಲ್ಲ, ಇಡೀ ಟೀಮ್ಗೆ ಒಂದು ಅಗ್ರೆಷನ್ ತಂದು ಕೊಟ್ಟರು. ಮತ್ತು ಸೇನಾ ಕಂಟ್ರೀಸಲ್ಲಿ ಇವರು ಹೋಗ್ತಾರೆ, ಸೋಲ್ತಾರೆ, ಬರ್ತಾರೆ ಅನ್ನೋ ರೇಂಜಲ್ಲಿ ಏನಿತ್ತು ಅದನ್ನು ಚೇಂಜ್ ಮಾಡ್ತಾ ಹೋದರು.
ಇತ್ತು, ಚೇಂಜ್ ಮಾಡಿದ್ರು, ಆ ಒಂದು ಇದನ್ನೇ ಚೇಂಜ್ ಮಾಡಿದ್ರು ಫುಲ್ಲು.
ಆ ಅಗ್ರೆಷನನ್ನು ಆ ಇಡೀ ಟೀಮಿಗೆ ತಂದರು ಅವರು. ನಿಮಗೆ ಗಿಬ್ಸ್ ಟೆಸ್ಟ್, ಇದು ಗಾಲೆ ಟೆಸ್ಟ್ ಇರ್ಬೋದು.
ಹೌದು. ಬಟ್ ವಿರಾಟ್ ಕೊಹ್ಲಿ ಯಾವಾಗ ಅಗ್ರೆಸಿವ್ ಆಡ್ತಾರೆ ಅವಾಗಲೇ ಎಲ್ಲ ಪ್ಲೇಯರ್ಗೂ ಕೂಡ ಆ್ಯಕ್ಟಿವ್ ಆಗ್ತಾರೆ. ಯಾಕೋ ಗೊತ್ತಿಲ್ಲ. ರೋಹಿತ್ ಶರ್ಮಾ ಅವರಂತೂ ನಿಮ್ಗೆ ಗೊತ್ತಿದೆ, ಗ್ರೌಂಡಲ್ಲೇ ಬೈದು ಬಿಡ್ತಾರೆ ಏನೋ ಒಂದು ಸಣ್ಣ ತಪ್ಪಾಯಿದ್ರು ಆಯ್ತಾ. ಬಟ್ ಅಂಥ ಪ್ಲೇಯರ್ಗಳೀಗ ಇಲ್ಲ ಅಂದಮೇಲೆ ತಂಡವನ್ನು ಮುಂದೆ ಹೇಗೆ ನಡೆಸ್ತಾರೆ ಇಂಡಿಯಾ ಅಂತ. BCCI ಅವ್ರ ಮುಂದೆ ಯಾರನ್ನ ಕ್ಯಾಪ್ಟನ್ಶಿಪ್ ಮಾಡಿದ್ರೆ ರೋಹಿತ್ ಶರ್ಮಾ ಅವರ ಜಾಗವನ್ನು ತುಂಬೋದು ಅಂತ.
ಇಲ್ಲ, ರೋಹಿತ್ ಶರ್ಮಾ ಟೀಮ್ನ ಒಬ್ಬ ಕ್ಯಾಪ್ಟನ್ ಆಗಿ ಸೌರವ್ ಗಂಗೂಲಿ ನಂತರ ಆ ಮಟ್ಟಿಗೆ ಒಂದು ಹೊಸ ತಂಡವನ್ನು ಕಟ್ಟುವ ಕೆಪಾಸಿಟಿ ಇದ್ದಿದ್ದು ರೋಹಿತ್ ಶರ್ಮಾಗೆ.
ರೋಹಿತ್ ಶರ್ಮಾ,
ವಿರಾಟ್ ಕೊಹ್ಲಿ ಒಬ್ಬ ಅದ್ಭುತ ಆಟಗಾರ, ಸಚಿನ್ ತೆಂಡೂಲ್ಕರ್ ಥರನೇ ವಿರಾಟ್ ಕೊಹ್ಲಿ ಕೂಡ ಅದ್ಭುತ ಆಟಗಾರ, ಇಡೀ ಟೀಮ್ನ ಆ ಮ್ಯಾಚಿಗೆ ಗೆಲ್ಲಿಸುವಂಥವ್ರು.
ಹೌದು,
ಆದರೆ ಒಂದು ತಂಡವನ್ನು ಭವಿಷ್ಯ ಕಟ್ಟಬೇಕು ಅಂತ ಬಂದರೆ Rohit Sharma is the best choice.
Best choice.
ಅಂದರೆ ಆ ತಂಡವನ್ನು ಕಟ್ಟಿ ವರ್ಲ್ಡ್ ಕಪ್ ಒಂದು ಸತತವಾಗಿ ಫೈನಲ್ಗೆ ಹೋಗಿ ಒಂದು ವರ್ಲ್ಡ್ ಕಪ್ ಗೆದ್ದು ಅಷ್ಟು ಸುಲಭ ಅಲ್ಲ.
ಹ್ಞೂ.
ಇಬ್ಬರು ಆಟಗಾರರು ಅಫ್ಕೋರ್ಸ್ ಇಬ್ಬರು ಕೂಡ ಸದ್ಯದ ಮಟ್ಟಿಗೆ ಒನ್ ಡೇ ಆಡ್ತಾರೆ ಅಂತ ಅನ್ಕೊಳ್ಳೋಣ,
ಬಟ್ 2023ದು ಹೋಪ್ ಇತ್ತು, ಎಲ್ಲೋ ಒಂದು ಕಡೆ ಕ್ಯಾಚ್ ಬಿಟ್ಟಿದ್ದಾದರೆ ಟ್ರಾವಿಸ್ ಹೆಡ್ ಅವರು ಗ್ಯಾರಂಟಿ ಅದು ಮ್ಯಾಚ್ ನಮ್ಮದೇ ಆಗ್ಬೋದಿತ್ತೇನೋ.
ಹೋಪ್ ಇತ್ತು, ಅದು ಬೇರೆ. ಈಗ ನಾವು ಇಷ್ಟೆಲ್ಲ ಆಗಿ ಈಗ ಒನ್ ಡೇ ಕ್ರಿಕೆಟ್ನಲ್ಲಿ ತೆಂಡೂಲ್ಕರ್ ದಾಖಲೆಯನ್ನು ಮುರಿದಿದ್ದಾರೆ ವಿರಾಟ್ ಕೊಹ್ಲಿ.
ಮುರಿದಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಹೌದು, ಆಗಲಿಲ್ಲ.
ಟೆಸ್ಟ್ ಕ್ರಿಕೆಟ್ನಲ್ಲಿ ಆಗಲಿಲ್ಲ.
ಬಟ್ ಇನ್ನೊಂದು ಸ್ವಲ್ಪ ಆಡಿ ಅದನ್ನೊಂದು ರೆಕಾರ್ಡ್ ಮುರಿಬೇಕಿತ್ತು ಅಂತ ಅಭಿಮಾನಿಗಳ ಆಶೆ ಇತ್ತು.
30 ಸೆಂಚುರಿಗೆ ಆ ನಿರೀಕ್ಷೆ ಇತ್ತು ಅಭಿಮಾನಿಗಳಿಗೆ, ಆ ನಿರೀಕ್ಷೆ ಇತ್ತು.
ಹಾಂ,
30 ಶತಕಗಳಿಗೆ ಮುಗಿದೋಯ್ತು.
ಮೂರು.
51 ಸೆಂಚುರಿ, 49 ಸೆಂಚುರಿ ಎಲ್ಲಿಂದ ಹೊಡಿಬೇಕು?
ಹ್ಞೂ.
ಇನ್ನೂ 19 ಸೆಂಚುರಿ. ಆ್ಯಂಡ್ ಓವರಾಲ್ ಕ್ರಿಕೆಟಲ್ಲಿ ಸಚಿನ್ ತೆಂಡೂಲ್ಕರ್ ಅವರ 100 ಶತಕದ ದಾಖಲೆಯನ್ನು ಮುರಿಯುವ ಆಸೆ ಇದ್ದದ್ದೇ ವಿರಾಟ್ ಕೊಹ್ಲಿ ಮೇಲೆ.
ಬಟ್ ಸಚಿನ್ ತೆಂಡೂಲ್ಕರ್ ಚಿಕ್ಕ ವಯಸ್ಸಿಗೆ ಎಂಟ್ರಿ ಕೊಟ್ಟಿರೋದು, 14ನೇ ವಯಸ್ಸಿಗೆ ಎಂಟ್ರಿ ಕೊಟ್ಟಿರೋದು. ಬಟ್ ಅವ್ರಿಗೆ ಟೈಮ್ ಇತ್ತು ಆ ಒಂದು ರೆಕಾರ್ಡ್ ಮಾಡಲಿಕ್ಕೆ.
ಅಫ್ಕೋರ್ಸ್ ಟೈಮ್ ಇತ್ತು. ಆದರೆ ವಿರಾಟ್ ಕೊಹ್ಲಿ ತೆಂಡೂಲ್ಕರ್ ದಾಖಲೆಯನ್ನು ಕಡಿಮೆ ಮ್ಯಾಚ್ಗಳಲ್ಲೇ ಹೊಡೆದವರು.
ಕಡಿಮೆ ಮ್ಯಾಚ್ಗಳಲ್ಲಿ ಹೊಡೆದಿರುವಂಥ
100 ಸೆಂಚುರಿ ಹೊಡಿತಾರೆ ಬಿಟ್ರೆ ಇದೇ ಇವ್ರಿಗೇನು ಮಹಾ ಅನ್ನೋ ರೇಂಜಲ್ಲಿ ಆಡ್ತಾ ಇದ್ದಂತಹ ವಿರಾಟ್ ಕೊಹ್ಲಿ ಜಸ್ಟ್ ಎಷ್ಟು ಇನ್ನು 770 ರನ್ನು, 10,000 ರನ್ಗೆ 770 ರನ್ ಬೇಕಿತ್ತು.
ಇದೇನು ದೊಡ್ಡ. ಹಾಂ
ಟೆಸ್ಟ್ ಕ್ರಿಕೆಟಲ್ಲಿ 10,000 ರನ್ ಹೊಡಿಬೇಕು ಅನ್ನೋ ನನ್ನ ಡ್ರೀಮ್ ಅಂತ ಹೇಳ್ಕೊಂಡಿದ್ರು ವಿರಾಟ್ ಕೊಹ್ಲಿ.
ಹಾಂ, ಹೌದು,
ಆಗಲಿಲ್ಲ.
ಆಗಲಿಲ್ಲ.
ಅಂದರೆ ಎಲ್ಲೋ ಒಂಥರ ಸಡನ್ ನಿರ್ಧಾರ ತಗೊಂಡ್ರ ಅಂತ ಅನಿಸುತ್ತೆ.
ಹಾಂ,
ಒಟ್ಟು ನೀವೊಂದು ಇನ್ಸಿಡೆಂಟ್ ಹೇಳ್ತಾ ಇದ್ರಿ ರಾಜಸ್ಥಾನ್ ರಾಯಲ್ಸ್ ಮೇಲೆ.
ರಾಜಸ್ಥಾನ್ ರಾಯಲ್ಸ್ ಮೇಲೆ ಎದೆ ಹಿಡ್ಕೊಂಡ್ರು ಸಡನ್ನಾಗಿ, ಸಂಜು ಸ್ಯಾಮ್ಸನ್ ಬಂದು ಎದೆ ತಿಕ್ಕಿದ್ರು.
ಹೌದು
ಹೌದು, ಅವಾಗ ಇಡೀ ಕ್ರಿಕೆಟ್ ಅಭಿಮಾನಿಗಳೆಲ್ಲರೂ ಶಾಂತವಾಗಿ ಬಿಟ್ಟಿತ್ತು ಗ್ರೌಂಡ್ ಸಹ.
ಹೌದು, ನಿಮಗೆ ಒಬ್ಬ
ಎಲ್ಲೋ ಒಂದು ಕಡೆ ಏನಾಯಿತು, ವಿರಾಟ್ ಕೊಹ್ಲಿ ಅವ್ರ ವಯಸ್ಸಾಯ್ತಾ, ಹಾರ್ಟ್ದು ಏನಾದ್ರು ಪ್ರಾಬ್ಲಮ್ಮಾ ಅನ್ನೋ ರೀತಿಯಲ್ಲಿ ಆತಂಕ ಒಳಗೆ ಬಿಟ್ಟಿದ್ರು ಎಲ್ಲರೂ ಸಹಿತ.
ಯಾಕೆಂದರೆ ಅಷ್ಟು ಫಿಟ್ನೆಸ್ ಇರುತ್ತಲ್ಲ, ಅಷ್ಟು ಫಿಟ್ನೆಸ್ ಇದ್ದ ಒಬ್ಬ ಆಟಗಾರ ಸಡನ್ನಾಗಿ ಎದೆ ಹಿಡ್ಕೊಂಡು ನಿಂತ್ಕೊಳ್ತಾನೆ.
ಹಾಂ, ಸಡನ್ನಾಗಿ ಎದೆ ಮುಟ್ಕೊಂಡಾಗ ಹೆದರಿಕೆ ಬಂದೇ ಬರುತ್ತೆ. ಹೌದು.
ಅಫ್ಕೋರ್ಸ್ ಇದು ಸಂಜು ಸ್ಯಾಮ್ಸನ್ ಬಂದ್ಬಿಟ್ಟು ಹಾರ್ಟ್ ಬೀಟ್ನ ಚೆಕ್ ಮಾಡಿ ಎಲ್ಲೋ ಒಂದು ಕಡೆ ಆ ಇನ್ಸಿಡೆಂಟ್ ಇದೆಯಲ್ಲ, ಆ ಇನ್ಸಿಡೆಂಟು ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಬೇಕು ಅಂತ ಅನ್ನೋ ಹಾಗೆ ಮಾಡ್ತಾ ಅದು ಒಂದು ಕಾಡತ್ತೆ.
ಹಾಂ, ಗುಡ್ ಬೈ ಹೇಳೋಕ್ಕೆ ಅಂತ ಏನು ಮಾಡಿದೆ.
ಆಮೇಲೆ
ಬಟ್ ಕ್ರಿಸ್ ಗೇಲ್ ಅವ್ರ ವಿಚಾರವಾಗಿ ಕೂಡ ಇದೇ ರೀತಿಯಾಗಿತ್ತು. ಅವ್ರಿಗೂ ಕೂಡ ಹಾರ್ಟ್ ಪ್ರಾಬ್ಲಮ್ ಆಯಿತು ಟೆಸ್ಟ್ ಕ್ರಿಕೆಟ್ ಆಡುವಾಗಲೇ. ಬಟ್ ಅವರು ಬಿಡಲಿಲ್ಲ, ಆಮೇಲೆ ತಿರ್ಗಾ ಬಂದು ಮತ್ತೆ ವಾಪಸ್ ಕಮ್ಬ್ಯಾಕ್ ಆಗಿರುವಂಥದ್ದು. ಸೊ IPL ಕೂಡ ಸಖತ್ ಬ್ಯಾಟ್ ಬೀಸಿದ್ರು ಕ್ರಿಸ್ ಗೇಲ್ ಅವರು.
ಬಟ್ಟು ಅದು ಅವರ ಆಯ್ಕೆ.
ಹಾಂ
ವಿರಾಟ್ ಕೊಹ್ಲಿ ಅವ್ರ ಡಿಸಿಷನ್, ಅವರ ಪರ್ಸ್ನಲ್ ಡಿಸಿಷನ್, ಅವರ ಆಯ್ಕೆ. ಅವರ ಪರ್ಸ್ನಲ್ ಏನಿದೆ ಅಂತ ಯಾರಿಗೆ ಗೊತ್ತು?
ಹಾಂ, ಅದು ನಿಜನೇ.
ಈಗ ನೀವು ಹೇಳ್ತಾ ಇದ್ರಿ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಇಬ್ಬರು ಒಟ್ಟಿಗೆ retirement ಘೋಷಣೆ ಮಾಡ್ಕೊಂಬಿಟ್ರು. ಇಬ್ಬರ ಮಧ್ಯೆ ತಿಕ್ಕಾಟ ಇತ್ತು ಅಂತ, ವೈಮನಸ್ಸಿತ್ತು ಅಂತ.
ಹಾಂ, ವೈಮನಸ್ಸಿತ್ತು ಬಿಡಿ. ಬಟ್ ಇವಾಗ ಅದು ಬಗೆಹರಿತು. ಆಮೇಲೆ ಕ್ಲೋಸ್ ಫ್ರೆಂಡ್ಸು.
ನಿಮಗೆ ಇಲ್ಲ, ಬಗೆಹರಿತು ಅನ್ನೋದಕ್ಕಿಂತ ವೈಮನಸ್ಸು ನಾವು ನಾವು ಮಾತಾಡ್ಕೊಳ್ತಾ ಇದ್ದೀವಿ, ಅವರಿಬ್ಬರ ಮಧ್ಯೆ ಇಲ್ಲ.
ಹಾಂ, ಇಲ್ಲ.
ಹೊರಗಡೆ ಅಂತ ನಮಗೆ ಕಾಣಿಸ್ತಾ ಇದೆ, ಕಣ್ಣಿಗೆ ಕಾಣೋದನ್ನೇ ಸತ್ಯ ಅಂತ ಅನ್ಕೊಳ್ಳೋದಾದರೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮಧ್ಯೆ ವೈಮನಸ್ಸೇ ಇಲ್ಲ, ಕಣ್ಣಿಗೆ ಕಾಣೋ ಸತ್ಯ ಅನ್ಕೊಳ್ಳೋದಾದರೆ.
ಹ್ಞೂ ಹ್ಞೂ ಹ್ಞೂ, ಹೌದು ಹೌದು
ಯಾಕೆಂದರೆ ನೀವು India Pakistan match one day world cup
ಹೌದು. ಯಾವುದೇ ಮ್ಯಾಚ್ ಆಗಲಿ ವಿರಾಟ್ ಕೊಹ್ಲಿ ಅವ್ರು ಆಡಿದ್ರೆ ಇವ್ರಿಗೆ ಶಬಾಷ್ ಕೊಡೋದು, ಇವ್ರು ಆಡಿದ್ರೆ ಅವ್ರು ಬೇಷ್ ಅನ್ನೋದು.
last moment ಮ್ಯಾಚಲ್ಲಿ ಗೆದ್ದಾಗ ಹೆಗ್ಲ ಮೇಲೆ ಹೊತ್ಕೊಂಬಂದರು ರೋಹಿತ್ ಶರ್ಮಾ.
ಹೌದು, ನಾನು ನೋಡಿದ್ದೆ ಲಾಸ್ಟ್ ಅದು ಆ ಒಂದು ಮೂಮೆಂಟ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಮಾತ್ರ.
ಸಚ್ ಎ ಬ್ಯೂಟಿಫುಲ್ ಬಾಂಡಿಂಗ್ ಇಬ್ಬರ ಮಧ್ಯೆನೂ ಇದೆ. ಹಾಂ, ಹಾಗೆ ಅಂದರೆ ರೋಹಿತ್ ಶರ್ಮಾ ಡಬಲ್ ಸೆಂಚುರಿ ಹೊಡೆದಾಗ ರೋಹಿತ್ ಶರ್ಮಾ ಅಬ್ವಿಯಸ್ಲಿ ಸೋಬರ್, ಆಹಾ ಅಂತ ಹಿಂಗೆ ಕೈ ಎತ್ತುತ್ತಾರೆ, ಕೂತ್ಕೊಂಡ್ಬಿಡ್ತಾರೆ, ಮುಗೀತು.
ಹೌದು ಹೌದು. ಹಾಂ,
ಬಟ್ಟು ಸ್ಟೇಡಿಯಮಲ್ಲಿ ಇದರಲ್ಲಿ ಪೆವಿಲಿಯನಲ್ಲಿ ಕೂತ್ಕೊಂಡಿರೋ ವಿರಾಟ್ ಕೊಹ್ಲಿ ಸೆಲೆಬ್ರೇಷನ್ ಇದು ನೋಡಿದ್ವಲ್ಲ, ಏ ಇವ್ರ ಮಧ್ಯೆ ಜಗಳ ಆಗುತ್ತಾ ಅನ್ನೋ ರೇಂಜಲ್ಲಿರುತ್ತೆ.
ವಿರಾಟ್. ಹಾಂ, ಹೌದು. ಬಟ್ ಇಬ್ಬರು ಸಹ ನಮ್ಮ ಇಂಟರ್ನ್ಯಾಷನಲ್ 2 ಕಪ್ ತಂದು ಕೊಟ್ಟರು.
ಹೌದು ಹೌದು.
ಸೊ ಅದೊಂದು ಖುಷಿ ವಿಚಾರ.
ಇನ್ನೊಂದು ಏನಂತಾರೆ, ಟೆಸ್ಟ್ ಕ್ರಿಕೆಟಲ್ಲಿ ಹೌದು ಯಾವುದೇ ಆಟಗಾರರು
ಬಟ್ ತಮ್ಮದೇ ಆದಂಥ ಛಾಪ್ ಮೂಡಿಸಿ ಮಾತ್ರ retirement ಕೊಟ್ಟಿದ್ದಾರೆ, ಅದೊಂದು ಖುಷಿ. ಚಾಂಪಿಯನ್ಸ್ ಟ್ರೋಫಿನ ಫೈನಲ್ವರೆಗೂ ತಂದು ಕೊಟ್ಟರು, ಬಟ್ ಗೆಲ್ಲೋಕ್ಕಾಗಲಿಲ್ಲ, ಅದು ಸೆಕೆಂಡರಿ. ಬಟ್ ಈ ಚಾಂಪಿಯನ್ಸ್ ಅದೇ ಟೆಸ್ಟ್ ಚಾಂಪಿಯನ್ಶಿಪ್ನ ಬಟ್ ಫೈನಲ್ ಬಂದರು 2 ಸಲ, ಅದೇ 2 ಸಲ ಫೈನಲ್ ಬಂದರು.
ಚಾಂಪಿಯನ್ಸ್ ಟ್ರೋಫಿ ಗೆದ್ರಲ್ಲ, ಟೆಸ್ಟ್ ಚಾಂಪಿಯನ್ಶಿಪ್ ಒಂದಲ್ಲ ಅಲ್ಲ, ಒಂದು ಸಲ ಅಲ್ಲ, ಎರಡು ಸಲ ತೊಗೊಂಬಂದರು. ಎರಡು ಸಲ ತೊಗೊಂಬಂದರು, ಎರಡು ಸಲನೂ ಸೋತರು.
ಬಟ್
ಅಂದರೆ ಎರಡು ಸಲ ಫೈನಲ್ಗೆ ಹೋಗೋದು is not a small achievement. ಹಾಗೆ ನೋಡ್ಕೊಂಡ್ರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಒಂದು ಹಠವನ್ನು ಬಿಟ್ಟಿದ್ದಿದ್ರೆ ಇನ್ನೂ ಜಾಸ್ತಿ ಸ್ಕೋರ್ ಮಾಡ್ಬೋದಿತ್ತು.
ಹೌದು ಬಿಟ್
ಅಂದರೆ ಆಫ್ ಸ್ಟಂಪಿಂದ ಆಚೆ ಹೋಗ್ತಿದ್ದ ಬಾಲನ್ನು ಕೆಣಕೋದನ್ನು ಬಿಟ್ಬಿಟ್ಟಿದ್ದಿದ್ರೆ,
ಹೌದು, ಅದೊಂದು ಮೇನ್ ಭಾಳ ತಪ್ಪು ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು, ಯಾಕೋ ಗೊತ್ತಿಲ್ಲ.
ಹೌದು, ಅದರಿಂದಾಗಿಯೇ ವಿರಾಟ್ ಕೊಹ್ಲಿ ಅವರೇಜ್ ಕಡಿಮೆ ಆಗ್ತಾ ಬಂತು. ಆ್ಯಂಡ್ then ನನಗೆ
but ಇನ್ನೊಂದು ಥಿಂಗ್ ನಾನು ಭಾಳ ಕೇಳ್ಪಟ್ಟಿದ್ದೇನೆ, ಆಸ್ಟ್ರೇಲಿಯಾ ಸೀಸನ್ ಯಾರು ಲಾಸ್ಟ್ ಆಡ್ತಿದ್ದಾರೆ, ಆಸ್ಟ್ರೇಲಿಯಾ ಸೀರೀಸ್ ಯಾರು ಆಡ್ತಾರಲ್ಲ ಅವ್ರು ಆಲ್ಮೋಸ್ಟ್ ಭಾಳ ನಮ್ಮ ಹಳೆ ದಿಗ್ಗಜರಾಗಿರ್ಬೋದು. ಇವಾಗ ವಿರಾಟ್ ಕೊಹ್ಲಿ ಅವರು, ರೋಹಿತ್ ಶರ್ಮಾ ಅವರು ಸಡನ್ ಸಡನ್ ಆಗಿ ಭಾಳ ಜನ retirement ಕೊಟ್ಟಿದ್ದಾರೆ. ಯಾಕೆ ಅಂತ ಆಸ್ಟ್ರೇಲಿಯಾ ಏನು ಬ್ಯಾನೇ ಮಾಡಿಬಿಡ್ಬೇಕು ಆಸ್ಟ್ರೇಲಿಯಾ ಜೊತೆ ಆಡೋದು ಅಂತ
ಒಂದೊಂದು ಸಲ ಅಂದರೆ ಆಸ್ಟ್ರೇಲಿಯಾ ಮೇಲೆ ಟೆಸ್ಟ್ ಸೀರೀಸ್ ಆಡೋಕ್ಕೆ ಹೋಗ್ಬಾರ್ದಪ್ಪ ಅಂತ ಅನಿಸುತ್ತೆ.
ಆಗ ಅನುಶುರ.
ಏನಕ್ಕೆ ಅಂದರೆ ಒಂದು ಲಿಸ್ಟು ಸೌರವ್ ಗಂಗೂಲಿ ಆಸ್ಟ್ರೇಲಿಯಾದಲ್ಲೂ ಗೆಲ್ಬೋದು ಅಂತ ತೋರಿಸ್ಕೊಟ್ಟ ಮೊದಲನೇ captain.
ಸ್ಟೀವನ್ ಸ್ಮಿತ್ ಅವರು ಕೂಡ ಕೊಟ್ಟರು ಲಾಸ್ಟು, ಅದೇ ಮ್ಯಾಚಲ್ಲೇ ಕೊಟ್ಟರು. ಹ್ಞೂ ಹೌದು
Dravid of course is the wall. Laxman, VVS Laxman ಆಸ್ಟ್ರೇಲಿಯಾನ ಕಾಡಿದ್ದವರು ಇವರಿಬ್ಬರು.
ಹೌದು,
ಇವರು retirement ಆಗಿದ್ದು ಆಸ್ಟ್ರೇಲಿಯಾ ಸೀರೀಸ್ ಆದಮೇಲೆ. ಸೆಹ್ವಾಗ್ ಓಪನಿಂಗ್ ಕ್ರಿಕೆಟ್ ಟೆಸ್ಟ್ ಕ್ರಿಕೆಟ್ನಲ್ಲಿ ಆ ಭರ್ಜರಿ ಬ್ಯಾಟಿಂಗ್ ಓಪನಿಂಗ್ ಕೊಡ್ತಿದ್ದಂತಹ ಬ್ಯಾಟ್ಸ್ಮನ್ ಸೆಹ್ವಾಗ್, ಅಶ್ವಿನ್, ಕುಂಬ್ಳೆ, ಈಗ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ.
ಅವರು ಆಸ್ಟ್ರೇಲಿಯಾ ಸೀರೀಸ್ ಆದಮೇಲೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ.
ಒಂದು ರೀತಿಯಲ್ಲಿ
ಬಟ್ ಎಲ್ಲೋ ಒಂದು ಕಡೆ ನನಗೂ ಆತಂಕ ಕಾಡ್ತಾ ಇದೆ, ಜಡೇಜಾ ಅವರು ಇದೇ ರೀತಿ ನಿರ್ಧಾರ ತೆಗೆದುಕೊಳ್ಬೋದಾ ಏನು ಅಂತ.
ಆ ಲೆಕ್ಕದಲ್ಲಿ ನೋಡಬೇಕು ಅಂದ್ರೆ ಜಡೇಜಾ ಮೇಲೆ ಅಷ್ಟು ಪ್ರೆಷರ್ ಇಲ್ಲ ಅಂತ ಅಂದ್ಕೊಳ್ತೀನಿ.
ಪ್ರೆಷರ್ ಇಲ್ಲ, ಹೌದು,
ಎರಡನೇದು ಜಡೇಜಾ ಆಲ್ರೌಂಡರ್, ಸೊ ಅವರ ಪ್ಲೇಸ್ನ ಫಿಲ್ ಮಾಡುವ, ಯಾಕೆಂದರೆ ಅಶ್ವಿನ್ ಕೂಡ ಹೋಗಿರೋದ್ರಿಂದ ಆ ಪ್ಲೇಸ್ನ ಫಿಲ್ ಮಾಡುವ ಆಟಗಾರ ಇನ್ನೊಬ್ಬರಿಲ್ಲ.
ನಾವು ಹೇಗೋ ಹೇಗೋ ಸರ್ವೈವ್ ಆಗಿಬಿಡ್ತಾರೆ ಅವರು, ಒಂದು ಸಾಮರ್ಥ್ಯ ಇದೆ ಮಾತ್ರ. ಹೌದು
ಸಾಮರ್ಥ್ಯ ಇದೆ, ಈಗ ವಿರಾಟ್ ಕೊಹ್ಲಿಗೆ ಇರಲಿಲ್ವಾ?
ಹೌದು.
ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಆಸ್ಟ್ರೇಲಿಯಾ ಮೇಲೆ ಸೀರೀಸು ಆದ ನಂತರ, ಆದರೂ ಎಸ್ಪೆಷಲಿ ಸೋತ ನಂತರ
ಬಟ್ ವಿರಾಟ್ ಕೊಹ್ಲಿ ವಿಚಾರದಲ್ಲಿ ಏನಾಗುತ್ತೆ ಅಂದರೆ ಸರ್, ಬಟ್ ಇವರು ಬೌಲರ್ ಅಲ್ಲ, ಇವರು ಬ್ಯಾಟ್ಸ್ಮನ್ ಅಷ್ಟೇ. ಬಟ್ ಬ್ಯಾಟಿಂಗಲ್ಲಿ ಮಿಂಚಿದ್ರೇ ಇವ್ರಿಗೊಂದು ವ್ಯಾಲ್ಯೂ. ಬಟ್ ಇವ್ರದ್ದು ಹಾಗಲ್ಲಲ್ಲ, ಜಡೇಜಾ ಅವ್ರದ್ದು ಈ ಬೌಲಿಂಗಲ್ಲೂ ಮಿಂಚ್ಬೋದು, ಬ್ಯಾಟಿಂಗಲ್ಲೂ ಮಿಂಚ್ಬೋದು
ಹಾಗೆ ನೋಡಿಕೊಂಡ್ರೆ ರೋಹಿತ್ ಶರ್ಮಾ ಕ್ರಿಕೆಟ್ಗೆ ಎಂಟ್ರಿ ಕೊಟ್ಟಿದ್ದು ಬೌಲರ್ ಆಗಿ, ಅದು ಮೀಡಿಯಮ್ ಫಾಸ್ಟು, ಅದಾದಮೇಲೆ off spin, leg spin bowler ಆಗಿ IPL double hat-trick ತೊಗೊಂಡು, ಆದರೆ ಒಂದು ಇಂಜುರಿ ರೋಹಿತ್ ಶರ್ಮನ ಬೌಲಿಂಗ್ ಮಾಡೋಕ್ಕೆ ಬಿಡ್ತು, ಬೌಲಿಂಗ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಡ್ತು.
ಬೌಲರ್ ಆಗಿ. ಬಟ್ ಇವಾಗ ದಿಗ್ಗಜ ಬ್ಯಾಟ್ಸ್ಮನ್ ಆಗಿ retirement ತೊಗೊಂಡಿರೋದು. ಹೌದು.
ಆದರೆ ವಿರಾಟ್ ಕೊಹ್ಲಿಗೆ ಹಾಗಾಗಲಿಲ್ಲ. ಬಟ್ ಏನಂತಂದರೆ ಒಂದು ಎರ ಎಂಡ್ ಆಗಿದೆ. ಕ್ರಿಕೆಟರ್ ಆಫ್ the generation ಅನ್ನೋದು ಒಂದು ಎರ, ಒಂದು ದಿಗ್ಗಜರು ಇದು ಒಟ್ಟಿಗೆ ಬಂದರು, ಒಟ್ಟಿಗೆ ಇಬ್ಬರು ಟೆಸ್ಟ್ ಮತ್ತು T20ಗೆ ಗುಡ್ ಬೈ ಹೇಳಿದ್ದಾರೆ.
ಹ್ಞೂ
ಅಫ್ಕೋರ್ಸ್ ಒನ್ ಡೇನಲ್ಲಿ ಆಡ್ತಾರೆ, ಆ್ಯಂಡ್ ಒನ್ ಡೇನಲ್ಲಾದರೂ ಇನ್ನೊಂದು
ರಿಟೈರ್ಡ್ ಬಿಟ್ಟು ನೀವು ಕಂಡ ವಿರಾಟ್ ಕೊಹ್ಲಿ ಬಗ್ಗೆ ಹೇಳೋದಾದರೆ, ಅಂದರೆ ಅವರು ಪರ್ಸ್ನಲ್ ಬಗ್ಗೆ, ಅಂದರೆ ನೀವು ನೋಡಿದ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ನಾನು ನೋಡಿದ್ದು ಅನ್ನೋದಕ್ಕಿಂತ ನಮ್ಮ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ಹೆಂಗೆ ಅಂದರೆ ಅವ್ರು ViratKohli is the fan, ಅವನ ಥರ ಇರಬೇಕು ಅಂತ ಆಸೆ ಪಡ್ತಿರ್ತಾರೆ ಮಕ್ಕಳು.
ಹಾಂ
ಇವತ್ತು ನಿಮಗೆ DGMO ಕೂಡ ಹೇಳ್ತಾಯಿದ್ರು. DGMO ಬಂದಿದ್ದು ಇಂಡಿಯಾ ಪಾಕಿಸ್ತಾನದ ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡೋದಕ್ಕೆ. ಅವ್ರಿಗೂ ಕೂಡ ಕಾಡಿದ್ದಾರೆ ವಿರಾಟ್ ಕೊಹ್ಲಿ ಅಂದರೆ. ಒಂದು ಜನ್ರೇಷನ್, ನಮಗಿಂತ ಹಿರಿಯರು, ನಾವು ಮತ್ತು ನಮ್ಮ ಮಕ್ಕಳು, ಮೂರೂ ಜನ್ರೇಷನ್ಗೆ ಟಚ್ ಆಗಿದ್ದಂತಹ ವಿರಾಟ್ ಕೊಹ್ಲಿ ಅಫ್ಕೋರ್ಸ್ ಯಾವುದೇ ಏನು ರಾದ್ಧಾಂತಕ್ಕೆ ಸಿಕ್ಕೊಳ್ಳದೆ, ವಿವಾದಕ್ಕೆ ಸಿಕ್ಕೊಳ್ಳದೆ, ಆಟಗಳಲ್ಲಿ ವಿವಾದ ಇರುತ್ತೆ ಬಿಡಿ, ಅದನ್ನು ಬಿಟ್ಟು
ಸೊ ಒಂದು ರ್ಯಾಪಿಡ್ ಕ್ವಶನ್ ಸರ್ ನಿಮಗೆ. ವಿರಾಟ್ ಕೊಹ್ಲಿ ಅವರು ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಸಾಕಷ್ಟು ಸಾಕಷ್ಟು ರೆಕಾರ್ಡ್ಗಳನ್ನ ಮಾಡಿದ್ದಾರೆ. ಸೊ ಅವರ ಜಾಗವನ್ನು ಈಗ ನೆಕ್ಸ್ಟು ಟೆಸ್ಟಲ್ಲಾಗಿರ್ಬೋದು, T20ಯಲ್ಲಾಗಿರ್ಬೋದು, ಒನ್ ಡೇಲಾಗಿರ್ಬೋದು, ಜಾಗ ತುಂಬುವಂಥ ಪ್ಲೇಯರ್ಗಳನ್ನ ನಾನು ಹೆಸರು ಹೇಳ್ತೇನೆ, ಅದರಲ್ಲಿ ನಿಮ್ಮ ಆಯ್ಕೆ ಯಾವುದು ಅಂತ. ಯಶಸ್ವಿ ಜೈಸ್ವಾಲ್ ಅವರಾಗಿರ್ಬೋದು, ಶ್ರೇಯಸ್ ಅಯ್ಯರ್ ಅವರಾಗಿರ್ಬೋದು, ಗಿಲ್ ಅವರಾಗಿರ್ಬೋದು, ಇನ್ನೊಬ್ಬ ಯಾರೊಬ್ಬ ಹೊಸ ಪ್ಲೇಯರ್ ಅವರು
ಶುಭ್ಮನ್ ಗಿಲ್ ಫೀಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Shubman Gill. Next test cricket ಆಗಿರ್ಬೋದು, ಒನ್ ಡೇಲಾಗಿರ್ಬೋದು, ಮೂರು ಫಾರ್ಮ್ಯಾಟಿಗೆ ಸೆಟ್ ಆಗುವಂಥ player Shubman Gill.
Shubman Gill.
So thank you. ಕೇಳಿದ್ರಲ್ಲ, ಇದಿಷ್ಟು ವಿರಾಟ್ ಕೊಹ್ಲಿ ಅವರು retirement ಕೊಡಲಿಕ್ಕೆ ಕಾರಣಗಳು. ಸೊ ಮತ್ತೆ ಸಿಗೋಣ ಗ್ಯಾರಂಟಿ ಸ್ಪೆಷಲ್ ಟೀಮ್ನೊಂದಿಗೆ. ಅಲ್ಲಿವರೆಗೂ ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.